ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಕಡೆಯಿಂದ ಇವತ್ತು ನಿಮ್ಗೆ ಹೇಳ್ತಿದ್ದೀನಿ, ನಮ್ಮ ನಾಗೇಂದ್ರಣ್ಣವರು 100ಕ್ಕೆ 100 ಮಂತ್ರಿ ಆಗೇ ಆಗ್ತಾರೆ, ಆಗಲೇಬೇಕು. ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, DK Shivakumar ಸಾಹೇಬರು ಹೇಳಿದ್ದಾರೆ. ನಾವು ಕೂಡ ನಮ್ಮ ನಾಗೇಂದ್ರಣ್ಣವರು ಮಂತ್ರಿಗಳಾಗಕ್ಕೆ ಏನೇ ಪ್ರಯತ್ನಕ್ಕಾಗಿರ್ಬೋದು, ಏನೇ ತ್ಯಾಗಕ್ಕಾಗಿರ್ಬೋದು, ನಾವು ಸಿದ್ಧ ಅಂತ ಹೇಳಕ್ಕೆ ಇಷ್ಟ.
ಯಾಕಂದ್ರೆ ಒಂದು ವರ್ಷ ಆಯ್ತು ಸರ್ ಈ ವಾಲ್ಮೀಕಿ ಜಯಂತಿಗೆ, ಅದು ಕೊಡ್ತೀವಿ ಕೊಡ್ತೀವಿ ಅಂತ ಐದಾರು ಬಾರಿ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಯಾವುದು ಕಾರ್ಯರೂಪ ಆಗ್ತಾ ಇಲ್ಲ.
ನಮ್ಮ ನಾಗೇಂದ್ರಣ್ಣವ್ರಿಗೆ Ballari ಜಿಲ್ಲೆಯಲ್ಲಿ ನಾಗೇಂದ್ರಣ್ಣವ್ರು ಮಂತ್ರಿ ಆಗೋದು ಖಚಿತ. ಅವ್ರು ಮಂತ್ರಿ ಆಗಲೇಬೇಕು. ಅವ್ರು ಮಂತ್ರಿ ಆಗೋಕ್ಕೆ ನಾವು ಎಷ್ಟು ಶ್ರಮ ಪಡ್ಬೇಕಂದ್ರು, ನಾನು ಗಣೇಶ್ ಅಣ್ಣವರು ಎಷ್ಟೇ ಶ್ರಮ ಹಾಕ್ಬೇಕಂದ್ರೂ ನಾವು ಸಿದ್ಧ. ಅದಕ್ಕೆ ಏನು ತ್ಯಾಗ ಮಾಡ್ಬೇಕಂದ್ರು ನಾಗೇಂದ್ರಣ್ಣವ್ರು ಇಂಥ ದಿನ ಇಂಥ ಕೆಲಸ ನೀವು ಮಾಡ್ಬೇಕಂದ್ರು ನಾವು ಯಾವತ್ತೂ ಸಿದ್ಧ. ಅವ್ರನ್ನ ಮಂತ್ರಿಯಾಗೇ ನಾವು ನೋಡ್ಕೋಬೇಕು. ಮೊನ್ನೆ ಜಮೀರಣ್ಣ ಬಂದಾಗ ಕೂಡ ಅದೇ ಮಾತಂದರು, KDP ನಾನು ಇಷ್ಟು ದಿನ ಯಾಕೆ ಮಾಡಿಲ್ಲ ಅಂತಂದರೆ ನಿಮ್ಮ ಅಣ್ಣ ಮಂತ್ರಿ ಆಗ್ತಾರೆ, ಅವರೇ KDP ನಡೆಸಲಿ ಅಂತೇಳಿ ನಾನು ಮಾಡಲಿಲ್ಲ ಅಂತಂದರು. ಮೊನ್ನೆ ಇನ್ನು ಅನಿವಾರ್ಯ ಕಾರಣಗಳಿಂದ ಭಾಳ ದಿನದಿಂದ KDP ನಡಲಿಲ್ಲ ಅಂತೇಳಿ ಜಮೀರಣ್ಣ ಅವ್ರು ನಡೆಸಿದ್ರು. ಆದಷ್ಟು ಬೇಗ ನಾವೇನು ಈಗ ಸಾಹಿತ್ಯ ಸಮ್ಮೇಳನ ನಡೀತಿದೆ, ಅದು ನಮ್ಮ ನಾಗೇಂದ್ರಣ್ಣವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅವ್ರ ಅಧ್ಯಕ್ಷತೆಯಲ್ಲೇ ನಡೆಯುತ್ತಂತೇಳಿ ಆ ವಾಲ್ಮೀಕಿ ತಾತನವರು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ನಾವು ನಂಬ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.